जन्मदिनमिदं मयि प्रिया सखे, शं तनोतु ते सर्वदा मुदम्। जन्मदिनमिदं मयि प्रिया सखे, शं तनोतु ते सर्वदा मुदम्। प्रार्थयामहे भवशतायुषी, ईश्वरः सदा त्वां च रक्षतु। प्रार्थयामहे भवशतायुषी, ईश्वरः सदा त्वां च रक्षतु। पुण्यकर्मणा कीर्तिमर्जया जीवनं तव भवतु सार्थकम्। पामगामपादपामरिगमापमा जीवनं तव भवतु सार्थकम्। रि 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 ग ग ग म म म प प प भवतु सार्थकम्।
ಎಲ್ಲರಿಗೂ ನಮಸ್ಕರಿಸುತ್ತಾ, ಇವತ್ತಿನ ದಿವಸ ಬಡವರ ಬಂಧು, ನಮ್ಮೆಲ್ಲರ ಅಣ್ಣ ಆದಂಥ ಕೆಪಿ ಅಣ್ಣ ಅವರ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳೊಂದಿಗೆ, ಏನಿವತ್ತು ಡಾಕ್ಟರ್ ಚಳವಳಿ ಚಲಪತಿ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಹೇಳಕ್ಕೆ ಬಯಸ್ತೀನಿ. ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ಇವತ್ತೊಂದು ದಿವಸ ನಮ್ಮ ಜನಮೆಚ್ಚಿದ ನಾಯಕ ಹಾಗೂ ಯುವಕರ ಕಣ್ಮಣಿಯಾದಂತಹ ನಮ್ಮ ಕೆಪಿ ಅಂತಾನೆ ಚಿರಪರಿಚಿತರಾಗಿರುವಂತಹ ನಮ್ಮ ಕಲ್ಲುಪಲ್ಲಿ ಪ್ರಕಾಶ್ ಅಣ್ಣನವರ ಒಂದು ಹುಟ್ಟುಹಬ್ಬಕ್ಕೆ ನಮ್ಮ ಮುಳಬಾಗಲು ತಾಲೂಕಿನ ರಕ್ಷಣಾ ವೇದಿಕೆಯ ತಾಲೂಕು ಅಧ್ಯಕ್ಷರಾದಂತಹ ಶ್ರೀ ಶಾಹಿದ್ ಬೀರ್ ಅವರ ನೇತೃತ್ವದಲ್ಲಿ ನಾವೆಲ್ಲರೂ ಕೆಪಿ ಅಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯ ಹೇಳಕ್ಕೆ ಇಲ್ಲಿ ಆಗಮಿಸಿದ್ದೀವಿ. ಆ ದೇವರು ನಮ್ಮ ಕೆಪಿ ಅಣ್ಣನವರಿಗೆ ರಾಜಕೀಯದಲ್ಲಿ ಉನ್ನತವಾದಂತಹ ಸ್ಥಾನಮಾನಗಳು ಸಿಕ್ಕಿ, ನಮ್ಮ ಇಡೀ ರಾಜ್ಯದಲ್ಲಿ ಅವರು ಒಂದು ನಾಯಕತ್ವ ಹೊಂದಿ, ರಾಜ್ಯದಲ್ಲಿ ಅವರು ಒಂದು ಒಳ್ಳೆಯ ಹೆಸರು ಮಾಡ್ಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಆ ದೇವರಲ್ಲಿ ನಾವು ಪ್ರಾರ್ಥನೆ ಮಾಡ್ತೀವಿ. ಈ ಮಾತು ಅವಕಾಶ ಎಲ್ರಿಗೂ ಒಂದು ಸಹ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಜೈ ಮುಲ್ಬಾಗಲ್ ಟೈಗರ್ ಬೋಲೋ ಜೈ, ಮುಲ್ಬಾಗಲ್ ಟೈಗರ್ ಬೋಲೋ ಜೈ.